ಒಂದಿಟ್ ಖಾಲಿ ಇದ್ರ ಸಾಕು, ಆಲೆ ಕ್ವಾಣಿ ಹೊಕ್ಕೊಂಡ ಬಿಡ್ತಾಳ. ಹ್ಮ್ ಗಂಡ ಮನ್ಯಾಗಿದ್ರ ಮುಗಿದು ಹೋತು. ಅವ್ನ್ ಕೂಡ ಕಿಲ ಕಿಲ ಮಾಡುದೇನು, ಕಿಸ ಕಿಸ ನಗುದೇನು. ಹ್ಮ್ ಎದಾಗದದ್ದು ನೆನಪಿರಂಗಿಲ್ಲ, ಬಾಳೆದೇನು ನೆನಪೇ ಇರಂಗಿಲ್ಲ. ಒಟ್ಟ ಒಳಗ್ ಹೊಕ್ಕೊಂಡ್ ಕುಂತು ಬಿಡುದು. ನಮ್ದು ಒಂದ್ ಕರ್ಮನ, ಇದನ್ನೆಲ್ಲ ಕಣ್ಣಿಲೆ ನೋಡುದು. ನನ್ನ ಮಗ ಹೇಳಿದ್ದೇನು, ನನ್ನ ಮಗ ಮಾಡಿದ್ದೇನು ಅಲ್ಲ. ನಾನು ಒಂದು ಮಾಡಕ್ ಹೋದೆ, ಇದು ಒಂದಾತು. ನಾನು ಆಸ್ತಿ ಸಂಬಂಧ ಇವ್ರಿಬ್ರು ಗಂಡ ಹೆಂಡತಿ ಒಂದಾಲಿ ಅಂತ ನಾ ಅಂದೆ. ಆ ಇವತ್ತಿನ ದಿನ ನೋಡು, ಆ, ಅದ ನನ್ನ ಮುಳು ಆತು. ಹೆಂಗಾಗೈತೆ ಅಂದ್ರ ಬಾರಲೆ ಕಲ್ಲ ಕಾಲ್ ಮ್ಯಾ ಬೀಳಲೆ ಕಲ್ಲ ಅನ್ನೋಂಗಾತ ನನ್ನ ಬಾಳೆವು. ಎಂತ ಚಂದ ನನ್ನ ಮಗ ಅಡ್ಡಾಡಕತ್ತಿದ್ದ, ಈಕಿನ ನಾಯಿಗತೆ ಒಗದು ಬೇಕಾಗಿತ್ತ ನಾ ಒಂದು ಮಾಡುದು. ಹ್ಮ್ ನನಗಾಗ್ಬೇಕಾಗಿದ್ದ. ಈಗ ನೋಡು, ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಡಾಡದ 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 ಅಡ್ಡಾಡದ. ಹ್ಮ್ ತಾಯಿ ಅನ್ನೋಕಿ ನೆನಪ ಇಲ್ಲ ಅವಂಗ ಮುಡ್ದಾರದ. ಯಾರಿಗೂ ಒಳ್ಳೇದ್ ಮಾಡಕ್ ಹೋಗಬಾರ್ದು, ಒಳ್ಳೇದ್ ಮಾಡಕ್ ಹೋದ್ರೆ ಹಿಂಗ ನೋಡು. ಮೆರಿ ಮೆರಿ ನೀಲಿ ಎಷ್ಟ್ ದಿನ ಮೆರಿತಿ ಮರಿ. ಹಾ ಒಂದಿಲ್ಲ ಒಂದಿನ ಬರ್ತತ್ ನಿನಗೂ ಅಳಗಾಲ. ನೀಲಿ ನೀಲಿ ಏನತ್ತಿ ಅಲ್ಲೇ ಕೋಣೆ ಕುಂತ್ಕೊಂಡ ಏನ್ ಎತ್ತಿ ಅಂತೀಯ? ಏನ್ ಎದ್ದು ಬರ್ತೀಯ? ಹ್ಮ್ ಬನ್ನೆತ್ತಿ. ಒಲಿ ಮ್ಯಾಗ ಹಾಲಿಟ್ಟು ಓಡಿ ಹೋಗ್ಯಾಳ ಗಂಡನ ಹತ್ರ. ಈಗಂಕ್ರು ಗಂಡ ಐಕೆ ಅಂತ ಆಗ್ಯಾನ ಆಗ್ಯಾನ ಒಳಗ್ ಹೊಕ್ಕೊಂಡು ಗಂಡನ ಕೂಡ ಎಗ್ರ ಮೇಯಾಕತ್ತಾಳ. ಹ್ಮ್ ಮೈಯನ್ ಜಂಪರ್ ನೋಡಿ ಪಿಟಿ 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 ಅಂತಾವ ಈಗ. ಮೊದ್ಲೇಕ ನಾಯಿ ಬಡಿ ಕೋಲಾಗಿದ್ಲು, ಈಗ ಹೆಂಗ ನೋಡಿ ಇವಳು. ನೀಲಿ ಎಟ್ಟೊತ್ತ ಕರಿಯಾಕತ್ತ ಬರ್ತೀಯನ ಏನಂತೀಯ? ಹ್ಞೂ ಎತ್ತಿ ಬಂದೆ. ಏನತ್ತಿ ನಾ ಕರೆದ್ ಇಟ್ಟೊತ್ತಾತ, ಈಗ ಬಂದಿ. ಇಟ್ಟೊತ್ತನ ಏನ್ ಮಾಡಾಕತ್ತಿದ್ದಿ? ಎತ್ತಿ ಅದು ಅರ್ಬಿ ಮಡಿಸಿಡಕತ್ತಿದ್ದೆ. ನನಗ್ ಗೊತ್ತೈತಾ ನೀನ್ ಅರ್ಬಿ ಮಡಿಸಿಡುದು? ತಗೋ, ಪುಟಾಣಿ ತಂದಿನಿ, ಇದನ್ನ ಬೀಸಿ ಬೆಲ್ಲದ ಕರ್ದಂಟ ಮಾಡು. ಹಂಗ ಮನ್ಯಾಗ ರವಾ ಐತ್ಲ, ಒಂದಿಟ್ಟು ಚಂದಗ ರವಾ ಹುರಿದು ಹಾ ಚಂದಗ ರವಾ ಉಂಡಿ ಮಾಡು. ಎತ್ತಿ ಹಾ ಸಕ್ಕರೆ ಕರ್ದಂಟ ಮಾಡ್ತಿದ್ವಲ್ಲ, ಇದು ಬೆಲ್ಲದ ಕರ್ದಂಟ. ಈ ಮನ್ಯಾಗ ನಾನು ಅತ್ತಿ ನೀನು ನಾ ಹೇಳ್ದಷ್ಟು ಕೇಳು. ಹ್ಮ್ ಆಯ್ತು ಆಯ್ತು. ನಸಿನ್ಯಾಗ ಹೊಕ್ಕರಂತ ಮತ್ತ ನಿಮ್ಮ ಚಿಗವನ್ ಹೊಳ ಕಳಿಸಿ ಬರ್ಬೇಕಲ್ಲ, ಒಂದ್ ಎರಡು ಸೇರಿನ ಚಪಾತಿ ಮಾಡು. ಪಲ್ಯಕ ಒಂದ್ ಸೇರಷ್ಟು ತೊಗರಿ ಬ್ಯಾಳಿ ನೆನಿಡು, ಚಂದಂಗ ಮಾಡು. ಹ್ಮ್ ನನ್ನ ಮಗಳು ಬಾ ದಿನಕ್ಕ ಗಂಡನ ಮನಿಗೆ ಹೊಂಟಾಳ. ಹಾ ಅಲ್ಲೇನೋ ಆಚಾರ ಆಗ್ಬಾರ್ದು ನೋಡು, ಎಂತಾವ್ ನೋಡು ಈಕಿ ತವ್ರ ಮನೆಯಾರ ಅಂತ ಅನ್ನಬಾರ್ದವ್ರು. ಒಂದಿಟ್ಟು ಹದ ಸೀರೆ ಉಪ್ಪು ಖಾರ ಹಾಕು ಪಲ್ಯಕ್ಕ. ಹ್ಮ್ ಆಯ್ತಾಯ್ತಿ. ಮನ್ಯಾಗ ಶೇಂಗಾ ಹಿಂಡಿ ಗುರಳಿಂದ ಐತಿಲ್ಲ? ಹ್ಮ್ ಹ್ಮ್ ಆಯ್ತಾಯ್ತಿ. ಒಂದ ಪಲ್ಯ ಚಂದ ಅನ್ಸಂಗಿಲ್ಲ, ಜುನ್ಕುಂದು ವಡಿ ಒಂದಿಟ್ಟು ಮಾಡು, ಚಂದಾಗ ಮಾಡು. ಎತ್ತಿ ಕಡ್ಲಿ ಇಟ್ಟು ತಟಗೈತಿ. ಈಗ ಆಕಿ ಊರಿಗೆ ಹೋಗೋ ಪೂರ್ತಿ ಐತಿಲ್ಲ ಒಂದ್ ಸೇರ್ ನಟು. ಹ್ಞೂ ಎತ್ತಿ ಅಲ್ಲ ಒತ್ತಟಿಗೆ ಮಾಡ್ಬಿಡ್ತಿದ್ದೆ ಮನ್ಯಾನವ್ರಿಗೆ ಆಚೆಗೆ ಅವು ಕಟ್ಕೊಂಡು ಹೋಗಾಕ. ಮನ್ಯಾಗ ಹಿಂಡಿ ಖಾರ ಐತಿಲ್ಲ, ಹಚ್ಕೊಂಡ್ ತಿಂತಾರ. ಹಾ ಏನು ಊರಿಗೆ ಹೋಗಾರ್ದು ಮುಖ್ಯನೋ ಮನ್ಯಾಗ ಕುಂತ್ಕೊಂಡ್ ತಿನ್ನಾರ್ದು ಮುಖ್ಯನೋ? ನಾ ಹೇಳ್ದಟ್ ಕೇಳು. ಎತ್ತಿ ಕರ್ದಂಟ ಅದನ್ನ ಮಾಡ್ತೀನಿ, ಆದ್ರ ಚಪಾತಿ ಎರಡು ಸೇರಿನ ಹಿಟ್ಟು ಬಾ ಆಕತಿ, ಮತ್ತು ಒಬೇಕೆ ಲಟ್ಸೋದು ಒಬೇಕೆ ಬೇಸೋದು ಆಗಂಗಿಲ್ಲ. ಮತ್ತು ಮುಂಜಾನೆ ನೀನಟ್ ಲಗುನ ಎದ್ದು ಕೈಗೂಡ್ ಬಾ, ನಾ ಬಡ ಬಡ ಲಟ್ಟಿಸ್ಕೊಡ್ತೀನಿ, ನೀ ಬೇಸಾಕಂತೆ. ಯವ್ವ ಎಟ್ಟು ಕಟ್ಟು ಕದಿಯೋ ಇರ್ಬೇಕು ನೀನು. ನಾ ಬೇಸಾಕ್ ಬರ್ಲ್ಯಾ? ಹ್ಮ್, ನೀನ್ ಎದಕ್ ತಂದಿನ್ ನಾನು? ನಾನ ಒಲಿ ಮುಂದೆ ದೋಗಾಕ್ ತಂದಿ ನಾನು, ನೀ ಎದಕ್ ಆದಿ? ಮಾಡ್ಕೋ ಎಡ್ಡು. ಯಾರ್ ಸೇರಿನ ಚಪಾತಿ ಮಾಡಕ್ ಬರ್ಲಿಕ್ಕಂದ್ರ ಅದೆಂತದಲ್ಲೇ ನೀನು? ಅಲ್ಲಿ ನಸಿನಾಗ ಹೋಗುದಂತಿ, ಮತ್ತೆ ನಾ ಪಲ್ಯ ಪದಾರ್ಥ ಎಲ್ಲ ಮಾಡ್ಕೊಂಡು ಮಾಡೋದು ತುಸ ಹೊತ್ತಾಗತ್ತ ನೇತಿ, ಒಬ್ಬಾಕಿಗೆ ಮಾಡಾಕ ಭಾಳ ಹೊತ್ತಾಗತ್ತ. ಅದಕ್ಕೆ ನಾ ಹೇಳಿದ್ನೆ, ನೀ ಒಲ್ಲೆ ಅಂದ್ರೆ ಚಿಗವ್ರ ಒಂದಿಟ್ಟು ಕೈಗೂಡಿದ್ರ ಆಗಂಗಿಲ್ಲ ಕೆಲ್ಸಕ್ಕ. ಹ್ಮ್, ನನ್ನ ಮಗಳು ಈಗ ಗಂಡ ಮನಿ ಹೊಂಟಾಲ್ಲ, ನಿನಗ ಹೊಟ್ಟೆ ಸಂಕಟ ಬಿದ್ದತ್ ಈಗ. ಆಕಿ ಬಾಯಿ ಸುದ್ದ ಆತಲ್ಲ, ಅದಕ್ ಸಂಕಟ ಬಿದ್ದತ್ ನಿನಗ. ನಾಯಕ ಚಿಗವನ್ ಬಾಯಿ ನೋಡಿ ಸಂಕಟ ಬಿಟ್ಕೊಳಕೋಲಿ, ನನಗೆಲ್ಲ ಗೊತ್ತೈತಿ, ಮಳ್ಳಿ ಹಂಗ ಆಡ್ಬೇಡ, ಮಾಡ್ಕೋಬೇಕೆ. ಅಲ್ಲೈತಿ ಮತ್ತೆ ಇವು ಪುಟಾಣಿ ಬೀಸಿ ಎಲ್ಲ ಮಾಡ್ಕೊಳೋದಂದ್ರ ಹೊತ್ತಾಗಂಗಿಲ್ಲನ. ಈಗ ರಾತ್ರಿ ಏಳುವರೆ ಆಗೈತಿ, ಎಲ್ಲ ಯಾವ ಮಾಡ್ಕೊಲಿ ನಾನು? ಇನ್ನು ಮತ್ತ ರೊಟ್ಟಿ ಮಾಡಂತೆ, ರೊಟ್ಟಿ ಮಾಡ್ಬೇಕು, ತುಸ ಇದ್ದಾಗದವನ ಏನಾಗಂಗಿಲ್ಲ. ನಾಳೆ ಒಂದಿನ ಲಗೂನ ಏಳು, ಒಂದ ಎರಡೂವರೆ ಮೂರಕ್ಕೆ ಎದ್ರ ಎಲ್ಲ ಅಕ್ಕವು. ಹ್ಮ್, ಹೇಳಕೊಳ್ಳ ಮತ್ತ ನಮ್ಮನಟ ಮಾಡ್ಬಾ ಅಂತ ಕರೀತಾ. ಹ್ಮ್, ಮೈಗಳ್ತನ ಕಲ್ತ್ ಬಿಟ್ಟಿ ಈಗ. ಗಂಡ ನಿನ್ನಂತ ಈಗೇನಲ್ಲ, ಅದಕ್ಕೆ ಮಾಡ್ತಿ. ಯಾತಿ ನನಗ ಕೈ ಹರಿಯಾಕತ್ತಾವ ಯಾಕ? ಏಟಂತ ಮಾಡ್ಲಿ ನಾನು ದಗದನ? ನೀನು ಹೇಳಬೇಕು, ಎದ್ದು ಒಂದಿಟ್ಟು ನೀ ಚಪಾತಿ ಬೇಸಕ್ ಬರಬೇಕು ಅಂದ್ರ ನಾ ಚಪಾತಿ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಂಗಿಲ್ಲ ನೋಡು. ಸೊಕ್ಕು ಸೊಕ್ಕು ಮಣಿ ಮಾಡೈತ್ ನಿನಗ, ತಿಂದು ತಿಮರ ಮಾಡ್ತೈತ್ ನಿನಗ.
ಏನಾತ ಮನಿ ದರು ಹಿಡ್ದತ್ತಲ್ಲ, ಎದಕ್ಕೆ ಒದರಾಡಕತ್ತಿ?
ನಾಳೆ ನನ್ನ ಮಗಳು ಗಂಡ ಮನಿಗೆ ಹೊಕ್ಕಳವ, ಅದಕ್ಕ ಒಂದಿಟ್ಟು ಚಪಾತಿ ಮಾಡಂದ್ರ ಆಗಂಗಿಲ್ಲ ಅಂತ. ನಾ ಬೇಸಾಕ ಬಂದ್ರ ಅಟ ಚಪಾತಿ ಮಾಡ್ತಾಳಂತ. ಮತ್ತ ಈಕಿನ ಸೊಸಿ ಅಂತ ಎದಕ್ ಕರ್ಕೊಂಡ್ ಬಂದತಿ? ಆ ಈಕೆ ಇರೋ ಕಲೆ ನಾ ಮಾಡ್ಬೇಕನ? ಈಕಿಗೇನಾಗೈತಿ? ಮಾವ ನಾ ಮಾಡಕ್ ಒಲ್ಲೆ ಅಂದಿಲ್ಲ, ಆದ್ರ ಎರಡ್ ಸೇರಿನ ಹಿಟ್ಟ ಅಂದ್ರ ಮತ್ ನನಗೂ ವಜ್ಜೆ ಆಕತಿ. ಮುಂಜಾನೆ ಲಗುನ ಹೋಗುದಂತ ಅನ್ನಕತ್ತಾರ, ಮತ್ ಪಲ್ಯ ಮಾಡ್ಬೇಕು, ಮತ್ತ ಅದ್ರ ಬೇರೆ ಪುಟಾಣಿ ಬೇರೆ ಬೀಸಿ ಅಂಟ್ ಹಾಕ್ಬೇಕು ಕರ್ದಂಟು ಅಂತ ಅನ್ನಕತ್ತಾಳ. ಯಾಕ ನನ್ನ ಕೈ ಹರಿಯಾಕತ್ತಾವ, ಅದಕ್ಕೆ ಹೇಳಿದೆ ಮಾವ ನಾನು.
ಮನ್ಯಾಗ ಖಾಲಿನೇ ಇರ್ತಿ ಯಾಕ? ಒಂದಿಟ್ಟು ಎದ್ದು ಮಾಡಿದ್ರೆ ಏನಾಗುತ್ತೆ ನಿನಗೆ? ಏನು ತಪ್ಪಾಗುತ್ತ?
ನಾ ಯಾಕೆ ಮಾಡಕೋಲಿ? ಈಕೆ ಇಲ್ಲನ ಮಾಡಕ?
ಸ್ವಸ್ತ್ಯಾರ ಅಂದ್ರೆ ಏನು ಮನೆ ಕೆಲಸದವ್ರನ್ನ ಮಾಡಿ ಏನ? ಅಲ್ಲಲ್ಲಿ ಬಾಯ್ ಬಿಟ್ಟು ಹೇಳಕತ್ತೈತೆ ಆ ಹುಡುಗಿ, ಒಬ್ಬೇಕೆ ಏಟ್ ಅಂತ ಮಾಡ್ಬೇಕು? ಹಾ, ಎಲ್ಲ ದಗದ ಒಬ್ಬೇಕೆ ಮಾಡ್ತಾಳ. ಹಿಂಗ ಕುಂತು ಹಿಂಗ ತಿಂದು ತೇಗ್ತೀರಿ, ಒಂದಿಟ್ಟು ಎದ್ದು ಕೈಗೂಡಕ್ಕೆ ಏನಾಗತ್ತೆ ನಿಮಗ? ಮಾಡ, ಅದ್ರಾಗೇನು ತಪ್ಪಾತ?
ಅಯ್ಯಯ್ಯಯ್ಯೋ, ಸೊಸಿನ ತಲೆ ಮ್ಯಾಗ ಇಟ್ಕೊಂಡು ಅಡ್ಡಾಡಕತ್ತೀರಿ, ಅಂದಲೇನೆ ಇಟ್ಟು ಮೇಲೆ ಹಾಕತ್ತಾಳ ಅವಳು.
ನಿನಗೇಟ್ ಹೇಳಿದ್ರು ಬುದ್ಧಿ ಬರಂಗಿಲ್ಲ.
ಸೊಸಿಗೆ ಬುದ್ಧಿ ಹೇಳು ಬದ್ಲಿ ನನಗ್ ಬುದ್ಧಿ ಹೇಳಕ್ ಬಂದಾರ ಇವ್ರು.
ನೀ ಮುದುಕಿ ಆದಿ, ನಿನಗೆ ಇನ್ನೂ ಬುದ್ಧಿ ಬರವಲ್ಲ ನೋಡು. ಹಾ, ಸ್ವಸ್ತ್ಯಾರನ್ನ ಹೆಂಗೆ ಇಟ್ಕೋಬೇಕು ಏನು ಎತ್ತ ಅನ್ನೋ ಒಟ್ಟ ಖಬರಿಲ್ಲ ನಿನಗೆ. ನಾನು ನೋಡಾಕತ್ತೀನಿ, ನಿನ್ನ ಮಗಳು ಗಂಡ ಮನೆಗೆ ಹೊಂಟಾಳ, ಆಕಿಗೆ ಆಡಿಕೆ ಅಕ್ಕ ಅಂತೇಳಿ ಹಾ ಎಲ್ಲ ಅಡಿಗೆ ಮಾಡಿ ಕಟ್ ಕಳ್ಸಾಕತ್ತಿ.
ಮತ್ತು ನೀಲವ ತವ್ರ ಮನೆಗೆ ಹೋಗುಮ್ದಾಗ ಆ ಬರೇ ಕೈಲೇ ಹೊಕ್ಕತಿ ಆ ಹುಡುಗಿ. ಆ ಆಕಿಗೂ ಹೋಗುಮ್ದಾಗ ಬುತ್ತಿ ಕಟ್ಟಿ ಕಳಿಸ್ಬೇಕಂತ ಅನ್ಸಂಗಿಲ್ಲ ನಿನಗ? ಯಾಕಿಂತ ಬುದ್ಧಿ? ಮಗಳಿಗೊಂದು ನ್ಯಾಯ, ಸೊಸಿಗೊಂದು ನ್ಯಾಯ, ಯಾಕೆ ಹಿಂಗತಿ ಮಾಡ್ತಿಲೆ? ಆಕಿನೂ ಒಬ್ರು ಮನಿ ಮಗಳಾಗಿರಂಗಿಲ್ಲನ? ಇನ್ನೂ ಆಕಿ ಮನ್ಯಾಗ ಅಣ್ಣನ ಹೆಂಡ್ರು ಅದು ಯಾರು ಇಲ್ಲ ಬೇಷಿ. ಮನ್ಯಾಗ ಅಣ್ಣನ ಹೆಂಡ್ರು ಅದು ಯಾರು ಇದ್ರಂದ್ರ ಆಡಿಕಾಗಂಗಿಲ್ಲನ? ಆ ಪಾಪ ನೀಲವ ಹಂಗ ಬರೀ ಕೈಲಿ ಹೋದ್ರ ಆ ಹೆಂಗಾಗತ್ತೆ ಹೇಳು? ಸೊಸಿ ಹೋಗುಮ್ದಾಗ ಬುತ್ತಿ ಕಟ್ಕೊಂಡು ಹೋಗವ ಅಂತ ಯಾಕೆ ಹೇಳಂಗಿಲ್ಲ ನೀನು? ಮಗಳು ಹೋಗುಮ್ದಾಗ ಬುತ್ತಿ ಮಾಡಿ ಕಳಿಸ್ತಿ, ಆ ಸೊಸಿ ಹೋಗುಮ್ದಾಗ ಮಾತ್ರ ಸುಮ್ಮನೆ ಕುಂತು ಬಿಡ್ತಿ. ಏನಿದು, ಎಂಥ ಪದ್ಧತಿ ಇದು?
ಹೋಲ್ ಬಿಡು ಮಾವ, ಏನ್ ಅಂತವ್ರ ಮನೆಯವರು ನಮ್ಮ ರೊಟ್ಟಿ ಮ್ಯಾಗ ನಿಂತಿರಂಗಿಲ್ಲ. ಹ್ಮ್ ಸಿಕ್ಕಿದ್ದ ಅಂತೇಳಿ ಹೆಂಗ ಅಳ್ಳು ಹುರ್ಕೊಂತ ನೋಡಕಿ. ನೀನ್ ಮಕ ಮಕ ನೋಡಕತ್ತಿ? ತಗೋ ಇವನ ಚಟ ಚಟ ಕೇರಿ ಪುಟಾಣಿನ ಬೀಸ್ ಹೋಗು. ನಿಮಗಂಕರು ಏನು ಬುದ್ಧಿ ಇಲ್ಲ ನೋಡು. ಸಸಿ ಇದ್ರಿಗೆ ಹೆಂಗ್ ಮಾತಾಡಬೇಕು ಹೆಂಗ್ ಬಿಡ್ಬೇಕು ಅನ್ನೋದು ಒಟ್ಟ ಗೊತ್ತಿಲ್ಲ ನಿಮ್ಗ.
ನನಗೆಲ್ಲ ಅರ್ಥ ಆಗತ್ತ, ನಾ ಭಾಳ ಕೈಗಾಯಕತ್ತೀನಿ. ಆ ಹುಷಾರಿಂದ ಇರು. ನೀ ಯಾವಾಗ ಮತ್ತೆ ಕಂಕಸ್ಕೊಂತೆ ನನ್ನ ಕೈಲಿ ಗೊತ್ತಿಲ್ಲ. ಬುದ್ಧಿ ಚಂದಂದ್ ಕಲ್ಕೋ ಮೊದ್ಲೇಕ. ನೋಡಿಲೆ, ಇದ ದಿನ ಇದ ಕಾಲ್ ಇರಂಗಿಲ್ಲ. ಈಗ ಸುಮ್ಮನೆ ಇರ್ತಾರ ಸ್ವಸ್ತ್ಯಾರ, ನೀ ಏನು ಮಾಡಿದ್ರು ಮಾಡಿಸ್ಕೊಂತಾರ. ನಾಳೆ ನೀ ಏನಾರ ಜರ್ ಕರ್ತಾ ನೆಲ ಪೆಟ್ಟಾಗಿ ಬಿದ್ದೆ ಅಂದ್ರ ನಿನ್ನ ಪರಿಸ್ಥಿತಿ ಏನಾಗತ್ತ ವಿಚಾರ ಮಾಡು. ನೀ ಏನು ಮಾಡಿಯಲ್ಲ ಅದನ್ನೆಲ್ಲ ಹಿಂದೆಗಡೆ ತೀರಿಸ್ಕೊಂತಾರ ನೋಡು. ನಾಯಿಗೆ ಒಂದು ರೊಟ್ಟಿ ಒಗದಂಗ ನಿನಗೊಂದು ರೊಟ್ಟಿ ಒಗಿತಾರ ನೋಡು.
ಅವ್ರಕಿನ್ನ ಮೊದ್ಲ ನಿಮ್ದೇ ಹೆಚ್ಚಾಗೈತಿ, ನೀವ ಕಲಿಸ್ಕೊಡ್ತೀರಿ ನಿಮ್ ಸತ್ಯಾರ ಮುಂದ್ ಕುತ್ಕೊಂಡು.
ಸತ್ಯರಿಕೆ ನಾನೊಂದು ಹೇಳಿದ್ರ ತಾನೊಂದು ಮಾತಾಡ್ತತಿ ನೋಡು. ನಾನು ವಾಸ್ತವ ಹೇಳಾಕತ್ತೀನಿ, ಅದನ್ನೂ ತಿಳ್ಕೊನಷ್ಟು ಬುದ್ಧಿ ಇಲ್ಲ ನಿನಗ. ತಲೆಯಾಗ ಏನ್ ಇಟ್ಕೊಂಡಿ? ಲದ್ದಿನ ಇಟ್ಕೊಂಡೇನ? ನಾ ಹೇಳಿದ್ದ ಅರ್ಥ ಮಾಡ್ಕೋ. ಮಗಳು ಏನು ಹೇಳಿದ್ರು ಹೂನ ಅದಕ್ಕೆ ಅದನ್ನೆಲ್ಲ ಬಿಡು. ಹ್ಞೂ ಆಕಿಗೂ ಮಗಳಿಗೆ ಒಂದು ಸಂಸಾರ ಐತಿ, ಆಕಿಗೆ ಹೇಳಾಕಲಿ ನೋಡುವ, ನಿನ್ನ ಮನೆ ಸಂಸಾರದ್ದು ನೀ ನೋಡ್ಕೋ ತಂಗಿ ಅಂತ ಹೇಳು. ಅದನ್ನ ತಂದೆ ಅದಾವ ನಾ ಹೇಳ್ಕೊಡೋದಲ್ಲ ಮಗಳಿಗೆ, ನೀ ಹೇಳ್ಬೇಕು. ನಿನ್ನ ಮನಿದು ನೀ ವಿಚಾರ ಮಾಡ್ಕೊರವ, ನಿನಗೆ ಏನಾರ ಕಡಿಮೆ ಆತಂದ್ರ ನೀ ಕೇಳವ. ಆ ಇಲ್ಲಿ ಗಂಡ ತವ್ರ ಮನ್ಯಾಗ ಕಡ್ಡಿ ಆಡ್ಸಕ್ ಬರ್ಬೇಡ ಅಂತೇಳಿ ಇನ್ನ ಆ ಮಗಳಿಗೆ ತಿದ್ದಿ ಬುದ್ಧಿ ಹೇಳಾಕಲಿ. ನೀ ಹಿಂಗ ಮಾಡ್ಕೊಂತ ಹೋದೆ ಅಂದ್ರ ನಿನ್ನ ಪರಿಸ್ಥಿತಿ ಗಂಭೀರ ಆಗುತ್ತಾ, ನೆನಪಿಟ್ಕೋ. ನನಗೆಲ್ಲ ಗೊತ್ತೈತಿ. ಅಲ್ಲಲ್ಲಿ ಆ ಹುಡುಗಿ ತವ್ರ ಮನೆಯಾರು ಕೊಟ್ಟಿದ್ದ ಸೀರೆನ ಕೇಳ್ತಿಯಲ್ಲ, ನಿನಗೇನಾರ ಬುದ್ಧಿ ಗಿದ್ದೈತನ? ನಿನ್ನ ಮಗಳಿಗೂ ಹಂಗತಿ ಗಂಡನ ಮನೆ ಮಾಡಿದ್ರೆ ಸುಮ್ಮಿರ್ತೀಯನ್ ನೀನು? ರಂಪ ರಾಮಾಯಣ ಮಾಡ್ತಿ. ಆ ಇನ್ನೂ ನಮ್ಮ ನೀಲವ್ವ ಚಲೋ ಹುಡುಗಿ. ಆ ಆಕೆ ಏನಂದ್ರೂ ಅನಸ್ಕೊತಾಳ, ಹೋಗ್ಲಿ ಬಿಡು ಅಂತೇಳಿ ಆಕೆ ಸೀರೆ ಕೊಡಾಕ ಒಪ್ಕೊಂಡ್ಲು. ನಿನ್ನ ಮನಸ್ಸಾದ್ರೂ ಹೆಂಗೆ ಬಂತು? ಆ ವಿಚಾರ ಮಾಡುವಷ್ಟು ಬುದ್ಧಿ ಇಲ್ಲ ನಿನಗೆ.
ಈ ರಾಮಾಯಣ ಮಹಾಭಾರತ ಅಲ್ಲೇ ಯಾರ ಮುಂದಾರ ಹೇಳಿ ಹೋರಿ ಹೋರಿ. ಆ ಬಂದ್ಬಿಟ್ರಿ ಹೇಳಾಕ.
ಥು, ನಿಮ್ಮ ಮೌನ, ನಿನಗೇಟ್ ಹೇಳಿದ್ರು ಬುದ್ಧಿ ಬರಲ್ಲ. ಹೋಗಿ ಹೋಗಿ ನಿನ್ನ ಬುದ್ಧಿ ಹೇಳಾಕತ್ತೀನಿಲ್ಲ ನಾನು. ಹ್ಞೂ ನಾಯಿ ಬಾಲ ಯಾವತ್ತಿದ್ರೂ ಡೊಂಕ ಅಂತ ನಿನ್ನ ಕರ್ಮ ಅನುಭವಿಸೋಗು.
ಅದೆಟ್ಟು ಜೀವದಾನ ಸ್ವಸ್ತ್ಯಾರ ಮ್ಯಾಗ. ಹ್ಮ್ ಅಲ್ಲನ ತೀರ ಮಾಡವ ಇವ.
ಇವನು ಬೀಸು ಹೊತ್ತಿಗೆ ಸಾಕು ಬೇಕಾಗಿ ಹೋಗುತ್ತ. ಯವ್ವ ದೇವ್ರ, ಎಲ್ಲ ಯಾವ ಮಾಡ್ಲಿ ಯವ್ವ.
ನೀಲಿ ಬಾಯಿಲ್ಲೇ.
ಹ್ಞೂ ಬಂದ್ ಮಾವ. ಏನ್ ಮಾವ, ಏನಾರು ಬೇಕಾಗಿತ್ತನ? ಊಟ ಕೊಡ್ಲೇನ್ ಮತ್ತೆ?
ಹಿಂದೆಗಡೆ ಊಟ ಅವನಂತ. ಅಲ್ಲಲ್ಲಿ ನಿನ್ನ ಬುದ್ಧಿಗಿದ್ದ ಐತನ? ನಿನ್ನ ಕಾಲನ್ ಚೈನಾ ಅಕ್ಕ ಕೊಡ್ತೀನಂತ ಯಾಕೆ ಒಪ್ಕೊಂಡಿ? ನಾ ಅಷ್ಟು ಪ್ರೀತಿಯಿಂದ ನಿನಗೆ ಚೈನಾ ಕೊಡ್ತಿದ್ದೆ, ಕೊಡ್ತೀನಿ ಅಂದ್ಬಿಟ್ಟಲ್ಲಿ ನೀನು.
ಹೋಲ್ ಬಿಡು ಮಾವ, ಆ, ಈಗ ನಾ ಕೊಡಂಗಿಲ್ಲ ಅಂದಿದ್ರ ಮನ್ಯಾಗ ರಂಪರಾಮಾಯಣ ಹಾಕಿತ್ತು.
ಏನು ಬೇಕಾದಾಗ ಹೊಲ್ದಕ್ಕ ನಾನು ನಿನಗೆ ಪ್ರೀತಿಯಿಂದ ತಂದು ಕೊಟ್ಟಿದ್ನ್ಯಾ, ಸುಮ್ಮನೆ ಹಾಕೊಂಡಿರ್ಬೇಕಿಲ್ಲ. ಆಕೆ ಕೇಳಿಲ್ಲ ಅಂತ ಈಕೆ ಕೊಡಾಕ್ ಹೊಂಟಾಳ.
ಬಂಗಾರದಂತ ಗಂಡಿರ್ಬೇಕಾದ್ರ ಯಾ ಬೆಳ್ಳಿ ಯಾ ಬಂಗಾರ ಯಾಕೆ ಬೇಕ ಮಾವ ನನಗೆ? ಯಾಕ ಮತ್ತೆ ತಂದು ಕೊಡಂಗಿಲ್ಲ ನೀನ್ ನನಗೆ? ಅದನ್ನ ಇಟ್ಕೊಂಡು ಈಗ ಜಗಳ ತಕೊಳೋದು, ಅವ್ರೊಂದು ಅನ್ನೋದು, ನಾನೊಂದು ಅನ್ನೋದು, ಮನ್ಯಾಗ ಇವೆಲ್ಲ ಕದ್ನಕ್ ಮೂಲ. ಅದೆಲ್ಲ ಎದಕ್ ಬೇಕು ಮಾವ? ನೀ ನನ್ನ ಬಂಗಾರದಂಗ ನೋಡ್ಕೊಳಕತ್ತಿ. ಆ ಬಂಗಾರ ಬೆಳ್ಳಿ ಆ, ಆ ಒಡವೆ ವಸ್ತ್ರ ಇವೆಲ್ಲ ಎದಕ್ ಬೇಕು ನನಗೆ? ಒಂದ್ ಹೆಣ್ಣಿಗೆ ಬಂಗಾರದಂತ ಕಂಡಿರ್ಬೇಕಾದ್ರ ಯಾವ್ದು ಮುಖ್ಯ ಆಗಂಗಿಲ್ಲ ಮಾವ. ನಿನ್ ಪ್ರೀತಿನ ನನಗೆಲ್ಲ.
ನೀಲಿ, ನಿಂದು ಭಾಳ ದೊಡ್ಡ ಗುಣ ಅಲ್ಲಿ. ನಿನ್ನಂತ ಹೆಂಡತಿ ಪಡಿಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡೇನಿ ನಾನು.